ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಒಳ್ಳೆ ದಿನ, ತುಂಬಾ ಆಸ್ಪಿಷಿಯಸ್ ದಿನ ಅಂತ. ಅದಕ್ಕೆ ಇವತ್ತು ನಾವು ಈ ಜಾಗದಲ್ಲಿ ಒಂದು ಮ್ಯೂಸಿಕ್ ಪೂಜೆ ಮಾಡಬೇಕು ಅಂತ ಇದ್ದೀವಿ. Thank you so much, ನೀವೆಲ್ಲರೂ ಬಂದಿದ್ದೀರಾ. ಸಂಡೇ ಇವತ್ತು. ತುಂಬ ಖುಷಿ ಆಗ್ತಿದೆ ನನಗೆ. ಫಸ್ಟ್ ಆಫ್ ಆಲ್, ನನ್ನ ಕರಿಯರಲ್ಲಿ ನಾನು ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಹೆದರ್ಕೊಂಡಿಲ್ಲ. ಯಾವುದೇ ಒಂದು ಬೇರೆ ಥರ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಪಾತ್ರ ಬಂದರೆ ತುಂಬ ಖುಷಿ ಆಗುತ್ತೆ ನನಗೆ. Because ಒಬ್ಬ ಆ್ಯಕ್ಟರ್ ಆಗಿ ಒಂದು ಚಾಲೆಂಜಿಂಗ್ ರೋಲ್ ಮಾಡಬೇಕು ಅಂತ ಒಂದು ಅವಕಾಶ ಇರುತ್ತೆ. ಸೊ ಬಾಮ ಹರೀಶ್ ಸರ್, ಗಿರೀಶ್ ಸರ್ ಮನೆ ಬಂದಾಗ ಈ ಕತೆ, ಈ ಒಂದು ಐಡಿಯಾ ಹೇಳಿದಾಗ, ಡಿಸ್ಕಸ್ ಮಾಡಿದಾಗ ತುಂಬ ಖುಷಿ ಆಯಿತು. Because also ಒಬ್ಬ ಆ್ಯಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ ನಾವು. ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ನಾನ್ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತೀವಿ. ಬಟ್ ಕೆಲವೊಂದು ವಿಷಯಗಳನ್ನ ನಾವು ಆಚೆ ತರಬೇಕು ಅಂದರೆ, ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ, specially related to real causes in reality, ಅದು ತುಂಬಾ ಕಷ್ಟ, ತುಂಬಾ ರಿಸ್ಕಿ ಕೆಲಸ. ಸೊ ಆ ವೇಳೆ ನೋಡಿದ್ರೆ ಈ ಥರ ಒಂದು ಕತೆ ತುಂಬಾ ಮುಖ್ಯವಾಗಿದೆ ನಮ್ಮ ಸೊಸೈಟಿಗೆ, ನಮ್ಮ ರಿಯಾಲಿಟಿಗೆ. ಟುಡೇಸ್ ಜನರೇಷನಲ್ಲಿ ಇವತ್ತು ನಾವು ವಾಯ್ಲೆನ್ಸ್ ನೋಡ್ತಾ ಇದ್ದೀವಿ, ಕಾಮಿಡಿ ನೋಡ್ತಾ ಇದ್ದೀವಿ, ಹಾರರ್ ತುಂಬ ಇವಾಗ ಟ್ರೆಂಡಲ್ಲಿದೆ ಅಂತ. ಈ ಥರ ಬೇರೆ ಬೇರೆ ಜಾನರ್ಸ್ ಇರೋ ಸಿನಿಮಾದಲ್ಲಿ ರಿಯಲಿಸ್ಟಿಕ್ ಸಿನಿಮಾಗಳು, ರಿಯಲ್ ಕಂಟೆಂಟ್ ಆಗಿರೋದು ಸಿನಿಮಾಗಳು, ಆ್ಯಕ್ಚುಲ್ ಆಗಿ ನಮ್ಮ ಸೊಸೈಟಿಯಲ್ಲಿ ಏನು ನಡೀತಾ ಇದೆ ಅಂತ ಒಂದು ಹೇಳುವಂಥ ಒಂದು ಕತೆ, ಒಂದು ನ್ಯಾರೇಟಿವ್ ಹೇಳೋದು ತುಂಬ ನನ್ನ ಪ್ರಕಾರ ತುಂಬಾ ರಿಸ್ಕಿ ಜಾಬ್ ಕೂಡ. ಆ್ಯಂಡ್ I think ತುಂಬಾ ಒಂದು ಅದ್ಭುತವಾಗಿರೋದು ಕೆಲಸ ಕೂಡ. So thank you so much sir. ನನಗೆ ಈ ಒಂದು ಕಥೆಯಲ್ಲಿ ನಾನು ಮಾಡಬೇಕು, ನಾನು ಸೂಟ್ ಆಗ್ತೀನಿ, ನನ್ನ ಕೈಯಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗತ್ತೆ ಅಂತ ಒಂದು ಭರವಸೆಯನ್ನು ನೀಡಿಸಿದ್ದೀರ. ತುಂಬ ಖುಷಿ ಆಗ್ತಿದೆ ನನಗೆ. ಆ್ಯಂಡ್ ಎಲ್ಲರೂ ಗೊತ್ತಿರೋ ವಿಷಯ, ಹೆಣ್ಮಕ್ಳು ಯಾವತ್ತೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ನಾವು ಯಾವತ್ತೂ, I am a feminist, so I am very happy we have two female producers ಇಲ್ಲಿ. ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ಲಿ, ಈ ಥರ ಒಂದು ಕತೆ ಮಾಡ್ತಿದ್ದಾರೆ. ಸೊ ಎಲ್ರದ್ದು ಆಶೀರ್ವಾದ, ಎಲ್ರದ್ದು ಪ್ರೋತ್ಸಾಹ ಇರಲಿ. ಆ್ಯಂಡ್ ಈ ಒಂದು ರೆಗ್ಯುಲರ್ ಆಗಿರೋದು ಆರ್ಟ್ ಸಿನಿಮಾ ಅಥವಾ ನಾನ್ ಕಮರ್ಷಿಯಲ್ ಸಿನಿಮಾ ಇಲ್ಲ. It is just a film that is based on true numbers, true facts and true incidents that are happening in the government today. So ಕೆಲವೊಂದು ರಿಯಲಿಸ್ಟಿಕ್ ಕೂಡ, ಶಾಕಿಂಗ್ ರಿವಿಲೇಷನ್ಸ್ ಕೂಡ ಇರುತ್ತೆ ಸಿನಿಮಾದಲ್ಲಿ. ಸೊ ಅದು ಮುಂದೆ ಹೋಗ್ತಾ ನಾವು ಇನ್ನೂ ರಿವೀಲ್ ಮಾಡ್ತೀವಿ, ನಾವು ಯಾವ ಥರ ಸಿನಿಮಾ ಎಲ್ಲಿ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತದ್ದು. ಇವತ್ತು ಜಸ್ಟ್ ಮ್ಯೂಸಿಕ್ ಪೂಜೆ, ಇವತ್ತು ತುಂಬ ಒಳ್ಳೆ ದಿನ ಅಂತ ಒಂದು ಒಳ್ಳೆ ದಿನ ಸ್ಟಾರ್ಟ್ ಮಾಡೋಣ ಅಂತ. ನಿಮ್ಮೆಲ್ಲರದ್ದು ಆಶೀರ್ವಾದ, ಪ್ರೋತ್ಸಾಹ ಬೇಕು. Thank you.